Welcome to G7 friends. ನನಗೆ ಇವತ್ತೊಂದು ಲಾಂಗ್ ಹಾರ ಆರ್ಡರ್ ಬಂದಿದೆ. ಇದು ಬಂದು ಚಿಂತಾಮಣಿಯವರು, ನಮ್ಮೂರವರೇ ಆರ್ಡರ್ ಮಾಡಿರೋದು. ಇದು ಟೀಚರ್ ಇವರು. ಇವರು ಕಾಲ್ ಮಾಡಿ ಕೇಳಿದ್ರು, ಸರ್ ನಿಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಿರ್ತೀವಿ, ತುಂಬ ಚೆನ್ನಾಗಿರುತ್ತೆ, ನಮಗೊಂದು ಹಾರ ಒಂದು ಮಾಡಿಸ್ಬೇಕಿತ್ತು ಅಂತೇಳಿ ಎಸ್ಟಿಮೇಟ್ ಕೇಳಿದ್ರು. ಸರಿ ಅಂತೇಳ್ಬಿಟ್ಟು ನಾನು ಹೇಳಿದ್ದೆ. ಮತ್ತು ಅವರು ಹೇಳಿದರು, ಸರಿ ನಾವು ಅಂಗಡಿಗೆ ಬಂದು ಆರ್ಡರ್ ಮಾಡ್ತೀವಿ ಅಂತ ಹೇಳಿದ್ರು. ಸರಿ ಬಂದಿದ್ರು. ಮತ್ತು ಬಂದು ಇದು ಬಂದು 50 ಗ್ರಾಮ್ ತೂಕ ಹೇಳಿದ್ರು, 50 ಗ್ರಾಮ್ ಆಗಿದೆ. ಇದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್. ಅವರು ಒಂದು ಫೋಟೋ ತೆಗೆದು ಇಟ್ಕೊಂಡಿದ್ರು ಈ ಥರ ಬೇಕು ಅಂತೇಳಿ. ಮತ್ತು ಅದನ್ನೇ ನಾನು ಮಾಡಿಕೊಡ್ತಿದ್ದೀನಿ. ಇದು ತೂಕ ಬಂದು 50 ಗ್ರಾಮ್ ಹೇಳಿದರು, 50 ಗ್ರಾಮ್ ಆಗಿದೆ. ಇದು ಬೀಡ್ಸ್ ಸಮೇತ ಸೇರಿ 50 ಗ್ರಾಮ್ ಇದೆ. ಅಲ್ಲಿಗೆ ಇನ್ನೂ ಒಂಚೂರು ಕಡಿಮೆನೇ ತೂಕ ಆಗುತ್ತೆ. 50 ಗ್ರಾಮ್ ಅಂದ್ಕೊಳ್ಳಿ ನೀವು ನೆಕ್ಸ್ಟ್ ಟೈಮ್ ಮಾಡಿಸುವಾಗ 50 ಗ್ರಾಮಲ್ಲಿ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ಬ್ಯಾಕ್ ಚೈನ್ ಇಲ್ಲ, ಇದು ಹಿಂದ್ಗಡೆ ಈ ಥರ ಥ್ರೆಡ್ ಹಾಕಿರ್ತೀವಿ. ಥ್ರೆಡ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ, ಹೇಳೋದೇನಿಲ್ಲ. ನಿಮಗೆ ಏನಾದರೂ ಈ ಥರ ಬೇಕಿದ್ರೆ ಬಂದು G7ಲ್ಲಿ ಆರ್ಡರ್ ಮಾಡಿ. Thank you. ನಮ್ಮ ಅಂಗಡಿ ಬಂದು KR ಪುರದಲ್ಲಿ ಒಂದಿದೆ, ಚಿಂತಾಮಣಿಯಲ್ಲಿ ಒಂದಿದೆ. ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಬಂದು ಆರ್ಡರ್ ಮಾಡ್ಬೋದು. ಇದು ವಿಷಯ ಇದೆ. ಆಂಟಿ ಕಲರ್ ಎಲ್ಲ ಮಾಡಿಸಿದ್ದೇನೆ, ಹಾಲ್ ಮಾರ್ಕ್ ಎಲ್ಲ ಆಗಿದೆ. ಡೆಲಿವರಿ ಕೊಟ್ಬಿಡ್ಬೇಕು ಅಷ್ಟೇ, ಇನ್ನೇನಿಲ್ಲ. ನಾನು ವೀಡಿಯೋದಲ್ಲಿ ಇದನ್ನು ನೀಟಾಗಿ ತೋರಿಸ್ತೀನಿ. ನಿಮ್ಗೆ ಏನಾದರೂ ಈ ಥರ ಬೇಕಿದ್ರೆ ಆರ್ಡ್ರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಅಷ್ಟೇ, ಇನ್ನೇನಿಲ್ಲ. ಬಾಯ್. ಚಾನಲ್ ಮಾತ್ರ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಮಾಡ್ಕೋಬೇಕು.